ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಮಸ್ತೇನಹಳ್ಳಿ ಕೈಗಾರಿಕಾ ರಸ್ತೆಯಲ್ಲಿ ಬೈಕ್ಗೆ ಟಿಪ್ಪರ್ ವಾಹನ ಡಿಕ್ಕಿ, ಟಿಪ್ಪರ್ಗೆ ಕಲ್ಲು ತೂರಾಟ ನಡೆಸಿದ ಗ್ರಾಮಸ್ಥರು. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಮುಖ್ಯ ರಸ್ತೆಯಲ್ಲಿ ಬೈಕಿಗೆ ಟಿಪ್ಪರ್ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಕುಪಿತಗೊಂಡ ಟಿ ವಡ್ಡಳ್ಳಿ ಗ್ರಾಮಸ್ಥರು ಟಿಪ್ಪರ್ಗೆ ಕಲ್ಲು ತೂರಾಟ ನಡೆಸಿದ ಗ್ರಾಮಸ್ಥರು ಟಿಪ್ಪರ್ ವಾಹನ ಮುಂಭಾಗದ ಗಾಜುಗಳು, ಹೆಡ್ಲೈಟ್ಗಳು ಧ್ವಂಸ ಮಾಡಿದ್ದಲ್ಲದೆ ವಾಹನದಲ್ಲಿದ್ದ ಟೇಪ್ ರಿಕಾರ್ಡ್ ಮತ್ತಿತರ ಸಾಮಗ್ರಿಗಳನ್ನು ಕದ್ದುಕೊಂಡು ಹೋಗಿರುವ ಘಟನೆ ಗುರುವಾರ ರಾತ್ರಿ ನಡೆದಿದೆ. ಸದರಿ ಅಪಘಾತದಲ್ಲಿ ಬೈಕ್ ಸವಾರ ಟಿ ವಡ್ಡಳ್ಳಿಯ ರಘು ಎಂಬುವರು ಗಾಯಗೊಂಡರೆ, ಟಿಪ್ಪರ್ ವಾಹನ ಅಪಘಾತಕ್ಕೀಡಾದ ಸಂದರ್ಭದಲ್ಲಿ ನಡೆಸಿದ ಕಲ್ಲು ತೂರಾಟ ಸಂದರ್ಭದಲ್ಲಿ ಟಿಪ್ಪರ್ ಮಾಲೀಕ ಹಾಗೂ ಚಾಲಕನಾಗಿರುವ ಕೈವಾರದ ರಘು ಎಂಬುವರು ಸಹ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದು, ದೂರು ಪ್ರತಿದೂರು ಸಲ್ಲಿಸಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಟಿ ವಡ್ಡಳ್ಳಿಯ ಬಳಿ ಸರ್ಕಾರಿ ಜಮೀನಿನಿಂದ ಅಕ್ರಮವಾಗಿ ಟಿಪ್ಪರ್ನಲ್ಲಿ ಅಗತ್ಯಕ್ಕಿಂತ ಹೆಚ್ಚು ತೂಕದ ಮಣ್ಣನ್ನು ಭರ್ತಿ ಮಾಡಿಕೊಂಡು ಸಾಗಣೆ ಮಾಡಿಕೊಂಡು ಹೋಗುವುದಲ್ಲದೆ, ಅತಿವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಟಿಪ್ಪರ್ ವಾಹನ ಸವಾರರು ಅಪಘಾತಗಳನ್ನು ಎದುರಿಸುತ್ತಿದ್ದಾರೆಂದು ದೂರಿ ಗ್ರಾಮದ ಕೆಲವರು ವಾಹನದ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ ಎನ್ನಲಾಗಿದೆ. ಇನ್ನು ಅಪಘಾತದ ಸ್ಥಳಕ್ಕೆ ತಹಶೀಲ್ದಾರ್ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಬರಬೇಕೆಂದು ಪಟ್ಟು ಹಿಡಿದು ಗ್ರಾಮಸ್ಥರು ಗುರುವಾರ ರಾತ್ರಿ ಘಟನೆ ನಡೆದಿದ್ದು, ಶುಕ್ರವಾರ ಮಧ್ಯಾಹ್ನದವರೆಗೂ ಅಪಘಾತ ಸ್ಥಳದಿಂದ ವಾಹನಗಳನ್ನು ಎತ್ತಂಗಡಿ ಮಾಡದಂತೆ ಗ್ರಾಮಸ್ಥರು ಅಡ್ಡಿಪಡಿಸಿರುವ ಘಟನೆ ಸಹ ನಡೆದಿದೆ. ಬೈಕ್ ಸವಾರನ ಪರವಾಗಿ ಮಣಿ ಎಂಬುವರು ದೂರು ನೀಡಿದರೆ, ಟಿಪ್ಪರ್ ಮಾಲೀಕ ಕಂ ಚಾಲಕನಾಗಿರುವ ರಘು ಎಂಬುವರು ಸಹ ದೂರು ನೀಡಿದ್ದು, ಪೊಲೀಸರು ಎರಡೂ ಪ್ರಕರಣಗಳನ್ನು ದಾಖಲು ಮಾಡಲು ಮುಂದಾಗಿದ್ದು, ಈ ಬಗ್ಗೆ ಕೆಲ ಮುಖಂಡರು ರಾಜಿ ಮತ್ತು ಪಂಚಾಯಿತಿ ನಡೆಸಲು ಮುಂದಾಗಿರುವ ಹಿನ್ನೆಲೆಯಲ್ಲಿ ಇನ್ನೂ ಪ್ರಕರಣ ದಾಖಲು ಮಾಡದ ಪೊಲೀಸರು ಮೀನಾಮೇಷ ಎಣಿಸುತ್ತಿದ್ದಾರೆಂದು ತಿಳಿದು ಬಂದಿದೆ.
ఇక్కడ పోనీ.
స్కూల్ ఆపోజిట్ వచ్చింది.
ಬರ್ಲಿ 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 ಬರ್ಲಿ. ಅಲ್ಲಪ್ಪ, ಯಾವನಪ್ಪ ಡ್ರೈವರ್ ಇವನು? ಯಾವ ಡ್ರೈವರ್ ಅಂತ ಏನೋ ಇಲ್ಲ, ಎಣ್ಣೆ ಹೊಡೆದಿದ್ದ ಎಣ್ಣೆ ಹೊಡೆದಿದ್ದ ಅಂತಲ್ಲ. ಅಲ್ಲಿ ಒಡ್ಡಳ್ಳಿಯಿಂದ ಕಂಟಿನ್ಯೂಸ್ ಆಗಿ, ಅಲ್ಲ, ಒಡ್ಡಳ್ಳಿಯಿಂದ ಕಂಟಿನ್ಯೂಸ್ ಆಗಿ ಒಂದ್ 10 ಜನ ಡೆತ್ ಆಗ್ಬೇಕಾಗಿತ್ತು. ಆ ಪ್ರಾಣಕ್ಕೆ ಬೆಲೆ ಇಲ್ವಾ? ಅಲ್ಲ, 10 ಜನ ಡೆತ್ ಆಗ್ಬೇಕಾಗಿತ್ತು, ಪ್ರಾಣ ಬೆಲೆ ಇಲ್ವಾ ಅಂತ. ಏನು ಇಲ್ಲ, ನೈಟ್ ಎಣ್ಣೆ ಆಗಿರೋದು ಇಲ್ದಿಲ್ವಾ ಗೊತ್ತಿಲ್ಲ, ಡ್ರೈವಿಂಗ್ ಎಣ್ಣೆ ಹೊಡ್ಕೊಳ್ಳೋ ಗೊತ್ತಿಲ್ಲ. ಯಾವನಪ್ಪ ಡಿ ಕೊಡ ಇವನ್ಕ? ಯಾವ ಅನ್ಬಾರ್ದು ಆಫೀಸರ್? ಯಾರು ಸರ್ ಡಿ ಕೊಟ್ಟಿದ್ದು? ಎವಿಡಿಎಲ್ ಯಾರು ಕೊಟ್ಟಿದ್ದು ನೀವು ಎವಿಡಿಎಲ್ ಅಂತ? ಲೇಟ್ ಆಗಿರ್ಬೇಕು, ಲೇಟ್ ಆಗಿ ವರ್ಷ ಆದ್ಮೇಲೆ ಬ್ಯಾಚ್ ಆಗ್ಬೇಕು, ಬ್ಯಾಚ್ ಆದ್ಮೇಲೆ 2 ವರ್ಷಕ್ಕೆ ಹೆವಿ ಆಗ್ಬೇಕು. ಗೂಡ್ಸ್ ಗಾಡಿ ಇದು, ಗೂಡ್ಸ್ ಗಾಡಿ ಇದು, ಗೂಡ್ಸ್ ಗಾಡಿ ಲೈಸೆನ್ಸ್ ಇದ್ರೆ ಪ್ಯಾಸೆಂಜರ್ ಹೊಡಿಬಾರ್ದು, ಪ್ಯಾಸೆಂಜರ್ ಇದ್ರೆ ಗೂಡ್ಸ್ ಹೊಡಿಬಾರ್ದು. ನೋಡಿ, ಅವನ ಕೆಪಾಸಿಟಿ ಮೀರಿ ಲೋಡ್ ಹಾಕಿದಾಗ ಇಲ್ಲಿ ನೋಡ್ರಿ ಆಂಗಲ್ಗಳು ಯಾವ ತರ ಇದೆ ನೋಡ್ರಿ, ಆಂಗಲ್ಗಳು, ಆಂಗಲ್ ನೋಡ್ರಿ, ಟೈರೇ ಗುಡ್ತಾ ಇಲ್ಲ ನೋಡ್ರಿ, ಇಲ್ಲಿ ಟೈರೇ ಗುಡ್ತಾ ಇಲ್ಲ, ಆ ತರ ಇದೆ ನೋಡ್ರಿ. ಕೆಪಾಸಿಟಿ ಮೀರಿ ಅಲ್ಲ, ಕೆಪಾಸಿಟಿ ಮೀರಿ ನೀನು ಟನ್ ಹಾಕಿದಾಗ ಇನ್ನು ಟೈರ್ ಹುಡ್ದವ. MRF tyre ಅಂದಿದ್ದು, MRF tyre, MRF tyre, ಟೈರೇ ಅನ್ಕೋಬಿಟ್ಟಿದೆ. Capacity ಮೀರಿ ಹಾಕಿದೆ ನೋಡ್ರಿ ಟನ್ನೇಜ್ ಅವನು, ಇಂತ ಇವನು ಕೆಪಾಸಿಟಿ ಮೀರಿ ಟನ್ ಹಾಕಿದಾಗ ಟೈರ್ ಹುಡುಗುತ್ತಾ ಜಾಮ್ ಜಂಕ್ಷನ್ ಜಾಮ್ ನೋಡಿ ನೋಡ್ರಿ, ಜಂಕ್ಷನ್ ಜಾಮ್ ಇಲ್ಲಿ ನಾಲ್ಕು ವೀಲು ಜಂಕ್ಷನ್ ಜಾಮ್ ಇಲ್ಲಿ. ಕೆಪಾಸಿಟಿ ಮೀರಿನೂ ಹಾಕಿ ನೋಡ್ರಿ, ನೋಡಿ ಕಾಣಿಸ್ತಾ ಇದೆ ಕ್ಲೀನ್ ಆಗಿ ಝೂಮ್ ಮಾಡ್ತಾ ಇದೆ ನೋಡ್ರಿ. ಟೈರ್ ಎಲ್ಲ ಪಕ್ಕ ಖರಾಬ್ ಆಯ್ತು ನೋಡ್ರಿ, ಟೈರೇ ಹುಡುಕ್ತಾ ಇಲ್ಲ. ಅದ ಹಾಗೆ ನಮ್ ಟನ್ನೋನು ಸಂಪಾದನೆ ಬೇಕು ಬನ್ರಿ, ಸಂಪಾದನೆ ಎಷ್ಟು ಬೇಕೋ ಅಷ್ಟು ಬೇಕು ಸಂಪಾದನೆ. ಮಿತಿ ಮೀರಿ ಸಂಪಾದನೆ ಮಾಡಕ್ಕಂದ್ರೆ ಹೊಗೆ ಹಾಸ್ಕೊಂಡ್ಬಿಡ್ತಾರೆ, ಎರಡೇ ಹೊಗೆ ಹಾಸ್ಕೊಂಡ್ಬಿಡ್ತಾರೆ. ಈಗ ಯಾರು ಗೊತ್ತಾ, ನಮ್ಮ ಟಿಪ್ಪರ್ ಓನರ್ ಆದಂತ ಅವ್ರ ಹೆಸರು ಗೊತ್ತಿಲ್ಲ, ಬರ್ಬೇಕು, ಡ್ರೈವರ್ ಕರ್ಸ್ಬೇಕು, ಈ ತರ ಸೆಟಲ್ಮೆಂಟ್ ಮಾಡಿ. ಯಾವ ತರ ಹಾನಿ ಇವಾಗ ಡ್ರೈವರ್ಗೆ ಏನಾಗಿದೆಯೋ ಗೊತ್ತಿಲ್ಲ, ನಮ್ಮ ಫ್ರೆಂಡಿಗೆ ಏನಾಗಿದೆ ಗೊತ್ತಿಲ್ಲ, ಸೆಟಲ್ಮೆಂಟ್ ಮಾಡಿ ಅದೇನು ಬಳಕ ಕಟ್ಕೊಟ್ಬಿಟ್ಟು ಹೋಗ್ಬೇಕು. ಇಲ್ಲ ನಾವು ಗಾಡಿ ಬಿಡಲ್ಲ, 100 ಜನ ಬಲ್ಲಿ ಗಾಡಿ ಬಿಡಲ್ಲ. ಬ್ಯಾಕ್ ಸೈಡ್ ನೋಡ್ರಿ, ಬ್ಯಾಕ್ ಸೈಡ್ ಯಾವ ತರ ರೈಟ್ ಸೈಡ್ ಅಲ್ಲಿ ಈ ಸ್ವಲ್ಪ ಯಾವ ಮಾಡಿದ್ರೆ ಗಾಡಿ ಅಪ್ಪಾಜಿ ಕಣ್ರಿ, ಸ್ವಲ್ಪ ಯಾವ ಮಾಡಿ ಸಾರಿ ನೋಡಿ, ಡಿಸ್ಕೆ ಹೊರಟೋಗಿ ಪಂಚರ್ ಆಗ್ಬಿಟ್ಟಿದೆ, ಡಿಸ್ಕೆ ಹೊರಟೋಗಿ ಪಂಚರ್ ಆಗ್ಬಿಟ್ಟೆ. ಆ ಲೆವೆಲ್ ಒಂದೇ ಗಾಡಿ ಇವನು ಸ್ವಲ್ಪ ಮೂವ್ ಹೊಂಟೋಗಿದೆ, ಗಾಡಿ ಅಪ್ಪಾಜಿ ಆಗ್ಬಿಟ್ಟದು, ಬಲ್ಟಿ ಆಗ್ಬಿಟ್ಟು ಗಾಡಿ ಪೂರ್ತಿ ನೋಡ್ರಿ.
ಗಾಡಿ ಬಿಟ್ಟಿರೋದು ಗುಟ್ಟದಿಂದ, ಟಿ ವಡ್ಡಹಳ್ಳಿಯಿಂದ ಮಸ್ತೇನಹಳ್ಳಿ cross, T Vaddahalli to Mastenahalli cross. On the spot 10 ಜನ ಡೆತ್ ಆಗೋರು, ತಪ್ಸ್ಕೊಂಡ್ ಬಂದ್ಬಿಟ್ಟವನ. ಈಗ ಟಿವಿ ಬರ್ತಾರೆ, MLA ಬರ್ತಾರೆ, ಸ್ಟೇಷನ್ ಬರ್ತಾರೆ. ಏನೋ ಹಂಗೆ ಕುತ್ಕೊಂಡು ಎಲ್ಲ ಎಲ್ಲ ಕುತ್ಕೊಂಡು ಹಂಗೆ ನ್ಯಾಯ ಮಾಡ್ಬಿಟ್ಟು ಸೆಟಲ್ಮೆಂಟ್ ಮಾಡ್ಬೇಕು. ಗಾಡಿ ಏನಾಗಿದೆ, ಗಾಡಿ ನಮ್ಗೆ ಹಳೆ ಮುಟ್ಟಲ್ಲ, ಹೊಸ ಗಾಡಿ ಬೇಕು. ಆಮೇಲೆ ಹಾಸ್ಪಿಟಲ್ ಖರ್ಚು, FIR book ಆಗಿದೆ ಆಲ್ರೆಡಿ. ಹಾಸ್ಪಿಟಲ್ ಟ್ರೀಟ್ಮೆಂಟ್ ಇರೋದು ಬುಕ್ ಆಗೈತೆ. ಇಲ್ಲೇ ಚಿಂತಾಮಣಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಎಲ್ಲ ಎಲ್ಲ ನಾವು ನಮ್ದು ಎವಿಡೆನ್ಸ್ ಎಲ್ಲ ಐತೆ. ಈ ತರ ಇದೆ ಅಂದ್ಬಿಟ್ಟು ಇದು.